ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಹೋಟೆಲ್ ರೀತಿ ಮೀನು ಫ್ರೈ. ಕೋಟಿಂಗ್ ಹೋಗದಾಗೆ ಫ್ರೈ ಮಾಡೋದು ತುಂಬ ಟೇಸ್ಟಾಗಿರ್ತದೆ, ಹೋಟೆಲ್ ರೀತಿಯೇ ಇರ್ತದೆ. ಸಿಂಪಲಾಗಿ ಬ್ಯಾಚುಲರು ಮಾಡ್ಬೋದು. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಮೀನು ಫ್ರೈ ಮಾಡೋಣ.
ಈಗ ಬಂಗುಡೆ ಮೀನು ತಕ್ಕೊಂಡಿದ್ದೇನೆ. ಇದನ್ನು ನೋಡಿ, ಸ್ವಲ್ಪ ದೊಡ್ಡ ಬಂಗುಡೆ ಮೀನಿದೆ. ಇದನ್ನು ಫ್ರೈ ಮಾಡಿ ತೋರಿಸುವ ಅಂತೇಳಿ ಹೋಟೆಲ್ ರೀತಿ ಇದನ್ನೀಗ ಕಟ್ಟು ಮಾಡಿಕೊಳ್ಬೇಕು. ಕ್ಲೀನ್ ಮಾಡಿ ಒಳ್ಳೆ ತೊಳೆದಿಡಬೇಕು. ಹೀಗೆ ಕಟ್ ಮಾಡಿಕೊಳ್ಳಿ. ಕಟ್ ಮಾಡಿ ಬಾಲವನ್ನು ಕಟ್ ಮಾಡಿ ಗೀಟು ಮಾಡಿಕೊಳ್ತಿದ್ದೇನೆ. ಮಸಾಲೆ ಒಳಗೆ ಹೋಗ್ಬೇಕಲ್ಲ, ಅದಕ್ಕೆ. ಹೀಗೆ ನೋಡಿ, ಈ ಥರ ಎಲ್ಲವನ್ನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಇದನ್ನು ಸ್ವಲ್ಪ ಉಪ್ಪು ಹಾಕಿ ಒಳ್ಳೆ ತೊಳೆದಿಟ್ಟುಕೊಳ್ಳಿ. ಈಗ ಬಂಗುಡೆ ಮೀನನ್ನು ಕಟ್ಟು ಮಾಡಿ ಇಟ್ಟಿದ್ದೇನೆ. ಕಟ್ಟು ಮಾಡಿ ಒಳ್ಳೆ ತೊಳೆದಿಟ್ಟಿದ್ದೇನೆ. ಗೀಟೆಲ್ಲ ಮಾಡಿಟ್ಟು ಒಳ್ಳೆ ತೊಳೆದಿಟ್ಟಿದ್ದೇನೆ. ಮತ್ತು ಮೆಣಸಿನ ಹುಡಿ, ಕಾರ್ನ್ಫ್ಲವರು ಒಂದು 3 ಸ್ಪೂನು ತಕ್ಕೊಂಡಿದ್ದೇನೆ, ಸಣ್ಣ ಸ್ಪೂನು. ಇದು ಕೋಟಿಂಗ್ ಬರ್ತದೆ ಹೋಟೆಲ್ ರೀತಿ ಮಾಡಲಿಕ್ಕೆ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹುಡಿ, ಅರ್ಧ ಸ್ಪೂನು ಅರಶಿನ ಹುಡಿ, 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ, ರುಚಿಗೆ ತಕ್ಕ ಉಪ್ಪು, ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೇನೆ. ಮತ್ತು ಹುಣಸೆ ಹುಳಿ ತಗೊಂಡಿದ್ದೇನೆ. ಮೀನಿಗೆ ತಕ್ಕ ತಕೊಳ್ಳಿ. ಇದನ್ನು ಸ್ವಲ್ಪ ನೀರಲ್ಲಿ ಹಾಕಿ ಸ್ವಲ್ಪ ನೀರಲ್ಲಿ ಕಲಸಿಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿಕೊಳ್ಬೇಕು. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ಳಿ. ಮತ್ತು ಅದು ಅರಶಿನ ಹುಡಿ ಹಾಕಿ, ಕೊತ್ತಂಬರಿ ಹುಡಿ ಹಾಕಿಕೊಳ್ತಿದ್ದೇನೆ. ಜೀರಿಗೆ ಹುಡಿ ಹಾಕಿಕೊಳ್ಳಿ. ಮತ್ತು ಜೀರಿಗೆ ಹುಡಿ ಹಾಕಿ. ಹಾಕಿದ ಮೇಲೆ ಇದಕ್ಕೆ ಈಗ ಮೆಣಸಿನ ಹುಡಿ ಹಾಕಿಕೊಳ್ಬೇಕು. ನೀವು ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ.
ನಾನೊಂದು 2.5 ಸ್ಪೂನ್ ಹಾಕಿದ್ದೇನೆ. ನಿಮಗೆ ಖಾರಕ್ಕೆ ತಕ್ಕ ಹಾಕಿ. ಹಾಕಿದ ಮೇಲೆ ಇದಕ್ಕೆ ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಮತ್ತು ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬೋದು. ಇದನ್ನು ಒಳ್ಳೆ ಒಮ್ಮೆಗೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದಕ್ಕೆ ಒಳ್ಳೆ ಕೋಟಿಂಗ್ ಬರ್ತದೆ, ಹೋಟೆಲ್ ರೀತಿ ಬರ್ತದೆ. ಈಗ ಕಾರ್ನ್ಫ್ಲವರ್ ಹಾಕಿಕೊಳ್ಳಿ. ನಾನೊಂದು ಸಣ್ಣ ಸ್ಪೂನು 3 ಸ್ಪೂನ್ ಹಾಕಿದ್ದೇನೆ. 2 ಸ್ಪೂನ್ ಬೇಕು, ಕೋಟಿಂಗ್ ಕಮ್ಮಿ ಬೇಕು ಅಂತ ಹೇಳಿದರೆ 2 ಸ್ಪೂನ್ ಹಾಕಿಕೊಳ್ಬೋದು. ಇದು ಎಣ್ಣೆಯಲ್ಲಿ ಬಿಡೋದು ನಾನು ಮೀನು ಹೋಟೆಲ್ ರೀತಿ ಅದು ಆದ ಕಾರಣ ಸ್ವಲ್ಪ ಕೋಟಿಂಗ್ ಇರಲಿ ಅಂತೇಳಿ ಹಾಕಿಕೊಳ್ಳೋದು. ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ಕಲಸಿದ್ದೇನೆ, ಅದನ್ನು ಸ್ವಲ್ಪ ಹಾಕಿಕೊಳ್ಳಿ. ಹಾಕಿ ಇದರಲ್ಲೇ ಮಿಕ್ಸ್ ಮಾಡಿಕೊಳ್ಳಿ. ಹಾಕಿ ಇದನ್ನು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಹುಣಸೆ ಹುಳಿದೆ ನೀರು ಹಾಕಿಕೊಂಡಿದ್ದೇನೆ. ಸ್ವಲ್ಪ ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕಿದ್ದೇನೆ. ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದು ರುಚಿಯೆಲ್ಲ ನೋಡಿಕೊಳ್ಳಬೇಕು. ಉಪ್ಪು ಬೇಕಾ ಸಾಕಾ ಅಂತ ನೋಡಿಕೊಳ್ಳಿ. ಉಪ್ಪು, ಹುಳಿ, ಖಾರ ಎಲ್ಲ ನೋಡಿಕೊಳ್ಳಿ. ಉಪ್ಪು ಸ್ವಲ್ಪ ಹಾಕಿಕೊಳ್ತಿದ್ದೇನೆ. ಮತ್ತು ಖಾರ, ಹುಳಿ ಎಲ್ಲ ಸರಿ ಉಂಟು. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಹುಣಸೆ ಹುಳಿ ಬೇಡ ಅಂತ ಹೇಳುವವರು ಲಿಂಬೆ ರಸ ಹಾಕಿಕೊಳ್ಬೋದು. ನಾವು ಹುಣಸೆ ಹುಳಿಯೇ ಹಾಕಿದ್ದೇನೆ. ಹಾಕಿ ಮಸಾಲೆ ಈಗ ಒಳ್ಳೆ ರೆಡಿಯಾಗಿದೆ. ಇದನ್ನೀಗ ಹಚ್ಚಿಕೊಳ್ಬೇಕು. ಈಗ ಒಂದೊಂದೇ ಬಂಗುಡೆ ಮೀನಿಗೆ ಮಸಾಲೆ ಒಳ್ಳೆ ಹಚ್ಚಿಕೊಳ್ಳಿ. ಒಳಗೆಲ್ಲ ಕೋಟಿಂಗ್ ಆಗುವಾಗೆ ಒಳ್ಳೆ ಹೀಗೆ ಮಸಾಲೆ ಹಚ್ಚಿಕೊಳ್ಳಿ. ದಪ್ಪ ಇದು ಒಳಗೆಲ್ಲ ಹೋಗುವಾಗೆ, ಎಲ್ಲ ಹೋಗುವಾಗ ಒಳ್ಳೆ ಕೋಟಿಂಗ್ ಕೊಟ್ಟಿದ್ದೇನೆ. ಇದೇ ರೀತಿ ಉಳಿದ ಮೀನೆಲ್ಲ ಮಸಾಲೆ ಎಲ್ಲ ಹಚ್ಚಿಟ್ಟಿದ್ದೇನೆ. ಒಳಗೆ ಹೋಗುವಾಗ ಎರಡು ಸೈಡ್ ಒಳ್ಳೆ ಮಸಾಲೆ ಹಿಡಿಯಲಿ ಅಂತೇಳಿ ಈಗ ಮಸಾಲೆ ಒಳ್ಳೆ ಇದು ಹಚ್ಚಿಟ್ಟಿದ್ದೇನೆ. ಕೋಟಿಂಗ್ ಹೋಗದಾಗೆ ಒಳ್ಳೆ ಮಸಾಲೆ ಹಚ್ಚಿಟ್ಟು ಇದನ್ನು ಮುಚ್ಚಿಟ್ಟುಕೊಳ್ಳಿ. ಒಂದು ಅರ್ಧ ಗಂಟೆ ಮುಚ್ಚಿಡಿ, ಮಸಾಲೆ ಒಳ್ಳೆ ಹಿಡಿಯಲಿ. ಫ್ರಿಜ್ಜಲ್ಲಿ ಬೇಕಾದರೆ ಫ್ರಿಜ್ಜಲ್ಲಿ ಇಟ್ಟುಕೊಳ್ಬೋದು. ಸ್ವಲ್ಪ ಮಸಾಲೆ ಒಳ್ಳೆ ಹಿಡಿಯಲಿ. ಮಸಾಲೆ ಎಲ್ಲ ಒಳ್ಳೆ ಹಿಡಿದಿದೆ ಒಂದು ಅರ್ಧ ಗಂಟೆವರೆಗೆ. ಈಗ ಎಣ್ಣೆ ಬಿಸಿ ಆಗ್ತಾ ಉಂಟು, ಎಣ್ಣೆಯಲ್ಲಿ ಬಿಡಬೇಕು. ಈಗ ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಈಗ ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಮೀನನ್ನು ಬಿಡಿ ಎಣ್ಣೆಯಲ್ಲಿ. ಬಿಟ್ಟ ಮೇಲೆ ಮೀಡಿಯಂ ಸಣ್ಣ ಉರಿಯಲ್ಲಿಡಿ, ಬೇಯಬೇಕು ಒಳಗೆ. ಈಗ ಇನ್ನೊಂದನ್ನು ಬಿಡ್ತಿದ್ದೇನೆ. ಬಿಟ್ಟು ಮೀಡಿಯಂ ಉರಿಯಲ್ಲೇ ಬೇಯಲಿ. ಈಗ ಒಂದು ಸೈಡ್ ಬೆಂದಿದೆ. ಆವಾಗ ಇದನ್ನು ಮೆಲ್ಲ ಹೀಗೆ ತಿರುಗಿಸಿ ಹಾಕಬೇಕು. ಎರಡು ಸೈಡು ಎಣ್ಣೆಯಲ್ಲೇ ಬೇಯಬೇಕು. ಇದು ತೆಂಗಿನೆಣ್ಣೆ ಆದರೆ ತುಂಬ ಟೇಸ್ಟಾಗಿರ್ತದೆ. ತೆಂಗಿನೆಣ್ಣೆಯಲ್ಲಿ ಬೇಕಾದರೆ ತೆಂಗಿನೆಣ್ಣೆಯಲ್ಲೇ ಫ್ರೈ ಮಾಡಿಕೊಳ್ಳಿ. ಇದು ಎರಡು ಸೈಡು ಬೇಯಲಿ, ಮೀಡಿಯಂ ಉರಿಯಲ್ಲಿ ಇಟ್ಟುಕೊಳ್ಳಿ. ಇವಾಗ ತಿರುಗಿಸಿ ಹಾಕಿದ ಮೇಲೆ ಮೀಡಿಯಂ ಉರಿಯಲ್ಲಿ ಇಟ್ಟುಕೊಳ್ಳಿ. ಮೀಡಿಯಂ ಉರಿಯಲ್ಲಿ ಬೇಯ್ತಾ ಅಂತ ಆವಾಗ ನಾನು ಸ್ವಲ್ಪ ಕರಿಬೇವು ಹಾಕ್ತಿದ್ದೇನೆ. ಇದು ಹಾಕೋದ್ರಿಂದ ಒಳ್ಳೆ ಪರಿಮಳ ಇರ್ತದೆ ಅದು.
ಈಗ ಎರಡು ಸೈಡು ಒಳ್ಳೆ ಬೆಂದಿದೆ. ಈಗ ಇದನ್ನು ತೆಗೀರಿ. ನೋಡಿ, ಎಷ್ಟು ಒಳ್ಳೆ ಹೋಟೆಲ್ ರೀತಿ ಕೋಟಿಂಗ್ ಆಗಿ ಅಷ್ಟು ಒಳ್ಳೆ ಬಂದಿದೆ, ಟೇಸ್ಟ್ ಆಗಿರ್ತದೆ. ನೋಡಿ, ಉಳಿದುದನ್ನು ಇದೇ ರೀತಿ ಎಣ್ಣೆ ಬಿಸಿಯಾದ ಮೇಲೆ ಫ್ರೈ ಮಾಡಿಕೊಳ್ಳಿ. ನೋಡಿ, ಒಳ್ಳೆ ಬಂದಿದೆ ಮೀನು, ಎಷ್ಟು ಒಳ್ಳೆ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಈಗ ರೆಡಿಯಾಗಿದೆ ಹೋಟೆಲ್ ರೀತಿ ಮೀನು ಫೈ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಮೀನು ಫ್ರೈ, ಹೋಟೆಲ್ ರೀತಿ ತುಂಬ ಟೇಸ್ಟಾಗಿರ್ತದೆ. ಮತ್ತು ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.